ಐವತ್ತು ಕೋಟಿ ಕೊಟ್ಬಿಟ್ಟು ವಿಶ್ವದಲ್ಲಿ ದುಬಾರಿ ಶ್ವಾನ ಖರೀದಿ ಮಾಡಿದ್ದೀನಿ ಅಂತ ಒಬ್ಬ ಹೇಳ್ಕೊಂಡು ಫುಲ್ ಪುಂಗಿಬಿಟ್ನಂತೆ ರೈಲು. ಕಂಡು ಕಂಡು ಕಡೆ ಎಲ್ಲ ಫ್ಲೂಟ್ ಓದಿದಾನವನು. ಹಾಂ ಹಾಂ ನಮ್ಮ ದೇಶದಲ್ಲ,
ನಂಬೋರಿದ್ರಲ್ಲ ಸರ್. ಹಾಂ,
ನಮ್ಮ ದೇಶದಲ್ಲಿ ಇಂಥದ್ನೇ ಅಲ್ವಾ ಚುಚ್ಕೊಂಡು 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 ನೋಡಬೇಕು. ಛೆ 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 ಛೆ.
ವಿರೋಧಿಸೋದು ಹೆಂಗೆ?
ರೀಲ್ಸ್ ರೀಲ್ಸ್ ತಿನ್ನಕ್ಕೆ ದುಡಿಯೋಕ್ಕೆ ಯೋಗ್ಯತೆ ಇಲ್ಲದೆ ಅವಕ್ಕೆಲ್ಲ ರೀಲ್ಸ್ ಅಂತೀರ.
ಏನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
Reels ನೆಟ್ಗೆ ಆಯಿತಾ, ಇರಲಿ, ಅವ್ನು ಯಾವ ಏನಾರು ಮಾಡ್ಕೊಂಡೋಗ್ಲಿ. ಇವನು ಎಲ್ಲ ಬುಟ ರೈಲನ್ನು ಚೆನ್ನಾಗಿ. ಇಡಿನವರು ಮಾತ್ರ ಸೂಪರ್ ಇಂಟೆಲಿಜೆಂಟ್ ಇವರು. ನೋಡಿದ್ರು ಅದನ್ನು, ನೋಡ್ಬಿಟ್ಟು ಅಲ್ಲಲ್ಲಲ್ಲೇ ಐವತ್ತು ಕೋಟಿಗೂ ನಾಯಿ ಇದೆಯಾ, ಇರ್ಬೋದು, ತಗೊಂಡಿದ್ದೀನಿ ಅಂತಾನಲ್ಲ ಇವನು, ಹೆಂಗೆ ತಗೊಂಡ, ಫಂಡ್ಸ್ ಎಲ್ಲಿಂದ ಬಂತಿದ್ದಕ್ಕೆ, ಏನಿರ್ಬೇಕು ಇವನ ಆದಾಯ ಅಂತ ಸುಮ್ಮನೆ ಬ್ಯಾಂಕ್ ಚೆಕ್ ಮಾಡಿದ್ರಂತೆ.
ಎಲ್ಲಿಂದ ತಂದ? ಅವನ ಆದಾಯ ಏನು?
ಕೇಳ್ಕೊಂಡೆ ಯಾರಿಗೋ, ನಾಲ್ಕು ಕಾಲು ಹಣಿ ಇಲ್ವಂತೆ ಅಕೌಂಟಲ್ಲಿ ಕರೆಕ್ಟಾಗಿ. ಹಾಂ,
ಆಮೇಲೆ ಇವುಗಳನ್ನ ಬಾಡಿಗೆಗೆ ತಂದಿದ್ದು ಮಾಡ್ಕೋತಾ ಇದ್ದಿದ್ದಂತೆ ಸರ್.
ಇವನೆಂಥ ಭಿಕ್ಷುಕ ಇರ್ಬೇಕಾ ಕಳೆ ಹಂಗಾರೆ.
ಅವ್ನ ಸ್ವಂತನೇ ಅಲ್ಲ ಅದು.
ಏಯ್, ಸುಮ್ಮನೆ ನಾಯಿ ಹಿಡ್ಕೊಂಡು ಶೋಕಿ ಮಾಡ್ಕೊಂಡಿರೋದು. ಒಂದು ಮೂವತ್ತು ಸೆಕೆಂಡಿನ ಖ್ಯಾತಿ ಪಡ್ಕೊಳ್ಳೋಕ್ಕೆ ಏನೇನು ಆಡ್ತೀರಿ? ಗಂಡನ ಜೊತೆ ಬೈಕಲ್ಲಿ ಬಂದು ಸಿಗ್ನಲಲ್ಲಿ ಡಾನ್ಸ್ ಮಾಡ್ತಾಳದು
ಕುದುರೆ ಓಡಿ ಬಂದಿತ್ತ.
ಮತ್ತೆ ಲಜ್ಗೆಟ್ಟವ್ರು ತೊಗೊಂಬಂದು ರೀಲ್ಸ್ ಅಂತ. ಮರ್ಯಾದೆ ಕೆಟ್ಟವರೆಲ್ಲ. ಒಂದು ಮೂವತ್ತು ಸೆಕೆಂಡು ಮಾರನೇ ದಿನ ಅದನ್ನು ಜ್ಞಾಪಕ ಇಟ್ಕೊಳ್ಳೋನು ಯಾವನು ಗತಿ ಇಲ್ಲ ನಿಮ್ಮ ವಿಡಿಯೋನ. ಮಾರನೇ ದಿನ ಜ್ಞಾಪಕ ಇಟ್ಕೊಳ್ಳಲ್ಲ ಯಾವನುವೆ. ಇವನು ಬಿಟ್ಟ ರೈಲು ಐವತ್ತು ಕೋಟಿಗೆ ಹೋದ್ರು, ಬಾಣ ಸ್ವಲ್ಪ ಹಂಗೆ ನೋಡೋಣ ನಿಂದು ಅಂತ. ಅವಾಗ ಗೊತ್ತಾಯ್ತು ಏನೇನು ಗೊತ್ತಾಗಿದೆ ಇವಂದು, ಇದು ಐವತ್ತು ಅಲ್ಲ ಐದು ಅಲ್ಲ,
ಒಂದು ಲಕ್ಷ
ಅದೆಷ್ಟ ನಾಯಿ ಇರಲಿ, ಒಳ್ಳೆ ಬ್ರೀಡ್ ಅಂತೆ ಅದು, ಒಳ್ಳೆ ಬ್ರೀಡ್ ನಾಯಿ ಅಂತೆ.
ಒಂದು ಲಕ್ಷ ಅಂತೆ. ಹಾಂ,
ಅದನ್ನು ಕೇಳಿದೆ, ಅಯ್ಯ ಅದು ಸಖತ್ ಬ್ರೀಡ್ ನಾಯಿ ಅದು ಅಂತಂದರು.
ಇದೊಂದೇ ಕಡ್ಲ ಈ ಕಾಗದಕ್ಕೆ ಒಳ್ಳೆ ವಿಷಯ ಅಂತ.
ಇರಲಿ, ಬೇರೆ ಹಿಂದೆ ಎಲ್ಲ ಹಿಂಗೆ ಹೇಳಿದಾನಂತೆ. ಅದೆಲ್ಲ ಚೆಕ್ ಮಾಡಿದ್ರೆ ಯಾರ್ಯಾರೋ ಓನರ್ ತಗೊಂಬಂದು ಇವ್ನಿಗೆ ಫೋಟೋ ತೆಗಿಸ್ಬಿಟ್ಟು ಖರೀದಿ ಮಾಡಿದ್ದೀನಿ ಆರು ಕೋಟಿ, ಖರೀದಿ ಮಾಡಿದ್ದೀನಿ ನಾಲ್ಕು ಕೋಟಿ ಅಂತ ರೈಲ್ ಬಿಟ್ಟ ಅಂತೇನು.
ಓನರೇ ಬೇರೆಯವರು.
ಓನರ್ ಯಾರೋ ಅಂತೆ.
ಎಲ್ಲಿ ಸಿಗ್ತಾ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಏಯ್, ಯಾವ ಲೆವೆಲಲ್ಲಿ ಇದೆಯಾ ನೋಡ್ಕೋ. ಕರ್ನಾಟಕದ ಅಮೋಘ ರಾಜಕಾರಣದ ಮಧ್ಯೆ ಒಂದೊಳ್ಳೆ ರಿಲ್ಯಾಕ್ಸೇಷನ್ ಕೊಟ್ಟೆ ಗುರು, thank you.
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಈ ಎಂ ಟಿವಿ ಸಿಟಿ ಯುಗದಲ್ಲಿ ಖುಷಿಯಾಗಿರು.